ಡಿಜಿಟಲ್ ವೇದಿಕೆಗಳಲ್ಲಿ ತನಗೆ ಇಷ್ಟವಾಗದೇ ಇರುವಂತ ಯಾವುದೇ ವಿಷಯವನ್ನ ಫೇಕ್ ಅಂತ ಹಣೆಪಟ್ಟಿ ಹಚ್ಚಿ ತೆಗೆಸಿಬಿಡುವ ಮೋದಿ ಸರ್ಕಾರದ ಪ್ರಯತ್ನಕ್ಕೆ ದೊಡ್ಡ ಬ್ರೇಕ್ ಬಿದ್ದಿದೆ. ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೇಲೆ ಕಡಿವಾಣ ಹಾಕುವ ಕೇಂದ್ರದ ಮತ್ತೊಂದು ಯೋಜನೆಗೆ ಕೋರ್ಟ್ ತಡೆ ಹಾಕಿದೆ. ಸರ್ಕಾರದಿಂದಲೇ ಫ್ಯಾಕ್ಟ್-ಚೆಕ್ ಘಟಕವನ್ನು ಸ್ಥಾಪಿಸುವ ಕೇಂದ್ರದ ಯೋಜನೆಯನ್ನ ಬಾಂಬೆ ಹೈಕೋರ್ಟ್ ರದ್ದುಪಡಿಸಿದೆ. ಮಾಹಿತಿ ತಂತ್ರಜ್ಞಾನ ತಿದ್ದುಪಡಿ ನಿಯಮಗಳು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಡಿಯಲ್ಲಿ ಸತ್ಯ ಪರಿಶೀಲನಾ ಘಟಕ ಅಂದ್ರೆ ಎಫ್ಸಿಯು ಸ್ಥಾಪಿಸುವ ಕೇಂದ್ರ ಸರ್ಕಾರದ ಯೋಜನೆಯನ್ನ ಬಾಂಬೆ ಹೈಕೋರ್ಟ್ ತಿರಸ್ಕರಿಸಿದೆ. ಕೇಂದ್ರ ಸರ್ಕಾರದ ಯೋಜನೆಯ ಸಾಂವಿಧಾನಿಕತೆಯನ್ನ ಪ್ರಶ್ನಿಸಿ ಸ್ಟ್ಯಾಂಡ್‌ಅಪ್ ಕಮಿಡಿಯನ್ kunal kamra ಸಲ್ಲಿಸಿದ್ದ ಅರ್ಜಿಯ ವಿಚಾರಣೆ ಬಳಿಕ ಈ ಮಹತ್ವದ ತೀರ್ಪು ಬಂದಿದೆ. ಈ ಮೂಲಕ ಡಿಜಿಟಲ್ ವೇದಿಕೆಗಳಲ್ಲಿ ಸರ್ಕಾರ ತನಗೆ ಸರಿ ಕಾಣದೇ ಇರೋದನ್ನ ಅದು ಫೇಕ್ ಅನ್ನೋ ಹಣೆಪಟ್ಟಿಯನ್ನ ಹಚ್ಚಿ ಆ ವೇದಿಕೆಯಿಂದ ತೆಗೆಸಿಬಿಡುವ ನಡೆಗೆ ಮಹತ್ವದ ನ್ಯಾಯಾಂಗ ತಡೆ ಬಿದ್ದಿದೆ. ಅಂತಿಮ ತೀರ್ಪು ನೀಡಿದ ನ್ಯಾಯಮೂರ್ತಿ ಎ ಎಸ್ ಚಂದೂರ್ಕರ್, ಪ್ರಸ್ತಾವಿತ IT ತಿದ್ದುಪಡಿ ನಿಯಮಗಳು ಭಾರತೀಯ ಸಂವಿಧಾನದ ಪ್ರಮುಖ ಅನುಚ್ಛೇದಗಳಾದ ಆರ್ಟಿಕಲ್ ಹದಿನಾಲ್ಕು ಸಮಾನತೆಯ ಹಕ್ಕು, ಆರ್ಟಿಕಲ್ ಹತ್ತೊಂಬತ್ತು ಒಂದು ಎ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ ಮತ್ತು ಹತ್ತೊಂಬತ್ತು ಒಂದು ಜಿ ವೃತ್ತಿಯ ಹಕ್ಕುಗಳನ್ನ ಉಲ್ಲಂಘಿಸತ್ತೆ ಅಂತ ಹೇಳಿದ್ದಾರೆ. ನಾನು ವಿಷಯವನ್ನ ವ್ಯಾಪಕವಾಗಿ ಪರಿಗಣಿಸಿದ್ದೇನೆ. ಆಕ್ಷೇಪಾರ್ಹ ನಿಯಮಗಳು ಭಾರತದ ಸಂವಿಧಾನದ ಹದಿನಾಲ್ಕು, ಹತ್ತೊಂಬತ್ತು ಒಂದು ಎ ಮತ್ತು ಹತ್ತೊಂಬತ್ತು ಒಂದು ಜಿ ಅನ್ನ ಉಲ್ಲಂಘಿಸತ್ತೆ ಅಂತ ನ್ಯಾಯಮೂರ್ತಿ ಚಂದೂರ್ಕರ್ ತಮ್ಮ ತೀರ್ಪಿನಲ್ಲಿ ಹೇಳಿದ್ದಾರೆ. IT ನಿಯಮಗಳಲ್ಲಿನ ನಕಲಿ, ಸುಳ್ಳು ಮತ್ತು ತಪ್ಪು ದಾರಿಗೆಳೆಯುವ ಪದಗಳು ಅಸ್ಪಷ್ಟವಾಗಿವೆ ಮತ್ತು ಸ್ಪಷ್ಟವಾದ ವ್ಯಾಖ್ಯಾನವನ್ನ ಹೊಂದಿಲ್ಲ. ಇದು ಅವುಗಳನ್ನ ಅಸಂವಿಧಾನಿಕವಾಗಿಸತ್ತೆ ಅಂತ ಅವರು ಟೀಕಿಸಿದ್ದಾರೆ. ಈ ತೀರ್ಪು ಜನವರಿಯಲ್ಲಿ ಬಾಂಬೆ ಹೈಕೋರ್ಟ್ನ ನ್ಯಾಯಮೂರ್ತಿಗಳಾದ ಗೌತಮ್ ಪಟೇಲ್ ಮತ್ತು ನೀಲಾ ಗೋಖಲೆ ಅವರನ್ನ ಒಳಗೊಂಡ ಪೀಠ ನೀಡಿದ ವಿಭಜಿತ ತೀರ್ಪಿನ ನಂತರ ಬಂದಿದೆ. ನ್ಯಾಯಮೂರ್ತಿ ಪಟೇಲ್ ಅವರು IT ನಿಯಮಗಳು ಸೆನ್ಸಾರ್ಶಿಪ್ ಸಮಾನವಂತ ತೀರ್ಪು ನೀಡಿದ್ರೆ, ನ್ಯಾಯಮೂರ್ತಿ ಗೋಖಲೆ ಅವರು ಅರ್ಜಿದಾರರು ಪ್ರತಿಪಾದಿಸಿದಂತೆ ವಾಕ್ ಸ್ವಾತಂತ್ರ್ಯದ ಮೇಲೆ ಆಘಾತಕಾರಿ ಪರಿಣಾಮವನ್ನ ಉಂಟು ಮಾಡೋದಿಲ್ಲ ಅಂತ ವಾದಿಸಿ ನಿಯಮಗಳನ್ನ ಎತ್ತಿ ಹಿಡಿದಿದ್ರು. ನಂತರ ಪ್ರಕರಣವನ್ನ ಮೂರನೇ ನ್ಯಾಯಾಧೀಶರಿಗೆ ವರ್ಗಾಯಿಸಲಾಗಿತ್ತು. ಈಗ ನ್ಯಾಯಮೂರ್ತಿ ಚಂದೂರ್ಕರ್ ಅವರು ಕೇಂದ್ರದ ನಡೆಯನ್ನ ರದ್ದುಪಡಿಸಿ ತೀರ್ಪು ನೀಡಿದ್ದಾರೆ. ಈ ಹಿಂದೆ ಬಾಂಬೆ ಹೈಕೋರ್ಟ್ ಈ ಪ್ರಕರಣದ ಕುರಿತು ತೀರ್ಪು ನೀಡುವವರೆಗೆ ಸರ್ಕಾರ ಮುಂದುವರಿಬಾರದು ಅಂತ ಸುಪ್ರೀಂ ಕೋರ್ಟ್ ಹೇಳಿತ್ತು. ಈ ಮೂಲಕ ಸತ್ಯ ಪರಿಶೀಲನಾ ಘಟಕವನ್ನ ಕಾರ್ಯನಿರ್ವಹಿಸುವಂತೆ ಮಾಡುವ ಕೇಂದ್ರದ ಅಧಿಸೂಚನೆಗೆ ಸುಪ್ರೀಂ ಕೋರ್ಟ್ ತಡೆ ನೀಡಿತ್ತು. kunal kamra ಮತ್ತು ಇತರ ಅರ್ಜಿದಾರರು ತಿದ್ದುಪಡಿಗಳು ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೇಲೆ ಅಸಮಂಜಸವಾದ ನಿರ್ಬಂಧಗಳನ್ನ ಹೇರಿವೆ ಅಂತ ವಾದಿಸಿದ್ರು. ನಿಬಂಧನೆಗಳು ಸರ್ಕಾರಿ ನೇತೃತ್ವದ ಸೆನ್ಸಾರ್ಶಿಪ್ಗೆ ಕಾರಣವಾಗುತ್ತೆ ಅಂತ ಅವರು ವಾದಿಸಿದ್ರು. ಆನ್ಲೈನ್ನಲ್ಲಿ ಸತ್ಯ ಏನು ಅಂತ ನಿರ್ಧರಿಸೋಕೆ ಸರ್ಕಾರಕ್ಕೆ ಅನಿಯಂತ್ರಿತ ಅಧಿಕಾರವನ್ನ ಈ ಯೋಜನೆ ನೀಡುತ್ತೆ ಅಂತ kunal kamra ವಾದಿಸಿದ್ರು. ಈ ರೀತಿ ಅಧಿಕಾರ ಆನ್ಲೈನ್ ವಿಚಾರಗಳಲ್ಲಿ ಸರ್ಕಾರವನ್ನ ಪ್ರಾಸಿಕ್ಯೂಟರ್, ನ್ಯಾಯಾಧೀಶರು ಮತ್ತು ಮರಣದಂಡನೆಕಾರ ಎಲ್ಲವನ್ನೂ ಆಗಿ ಪರಿವರ್ತಿಸುತ್ತೆ ಅಂತ ಕುನಾಲ್ ವಾದಿಸಿದ್ದಾರೆ. ಬಾಂಬೆ ಹೈಕೋರ್ಟ್ನ ತೀರ್ಪಿನೊಂದಿಗೆ ಸತ್ಯ ಪರಿಶೀಲನಾ ಘಟಕಗಳನ್ನು ರಚಿಸುವ ಕೇಂದ್ರದ ಕ್ರಮ ಸ್ಥಗಿತ ಆಗಿದೆ. ಈ ಮೂಲಕ ಡಿಜಿಟಲ್ ವೇದಿಕೆಗಳಲ್ಲಿ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ರಕ್ಷಿಸುವ ಪ್ರಾಮುಖ್ಯತೆಯನ್ನ ಕೋರ್ಟ್ ಪುನರುಚ್ಚರಿಸಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.